Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿರ್ಬೇಕಂತ ಹೇಳಿ ಮನಸ್ಫೂರ್ತಿಯಾಗಿ ಕೇಳ್ಕೊತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಬೇಗ ಬೇಗ ಮನೆ ಮುಂದೆಲ್ಲ ಸಾರಿಸಿ ಗುಡಿಸಿ ಎಲ್ಲ ರಂಗೋಲಿ ಹಾಕಿದ್ದಾಯಿತು. ಇವಾಗ ಟೈಮ್ ಕರೆಕ್ಟಾಗಿ 7 ಗಂಟೆ. ಇವಾಗ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನನ್ನ ಮಕ್ಕಳು ನೋಡಿ ಏನು ಮಾಡ್ತಿದ್ದಾರೆ ಅಂತ. ರಾತ್ರಿಯೇ ನಾವು ಕೈಗೆ ಮೆಹಂದಿ ಎಲ್ಲ ಹಾಕ್ಕೊಂಡಿದ್ವಿ. ಏನಕ್ಕಂತ ಹೇಳಿದ್ರೆ ಇವತ್ತು ತೇರಿದೆಯಲ್ವ, ಕೊಟ್ಟೂರೇಶ್ವರಂದು ತೇರಿನ ಒಂದು ವಿಡಿಯೋ ಇದು. ನಾವು ಕೊಟ್ಟೂರಿಗೆ ಹೋಗೋದಕ್ಕಾಗಲಿಲ್ಲ, ಹಾಗಾಗಿ ನಾವು ಮನೆಯಲ್ಲೇ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗೆ ನಾನು ಕೂಡ ಸಿಂಪಲ್ಲಾಗಿ ಈ ರೀತಿ ಹಾಕ್ಕೊಂಡಿದ್ದೀನಿ. ನಂದು ಹಾಗೆ ನಮ್ಮ ಮನೆಯವ್ರದ್ದು ಇನ್ಸಿಲ್ನ ಕೈ ಮೇಲೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನನ್ನ ಮಕ್ಕಳಿಬ್ಬರು ಕೂಡ ಮೆಹಂದಿ ನೋಡ್ತಾ ಇದ್ದಾರೆ. ಹಾಗೆ ನನ್ನ ಮಗಳು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ, ಇದ್ದರೂ ಕೂಡ ಇದ್ದಿಲ್ಲ ಅನ್ನೋ ರೀತಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ. ನನ್ನ ಮಗ ಅವಳನ್ನ ಎದುರಿಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಹಾಗೆ ಇಲ್ಲಿ ನೋಡಿ, ನೀರಲ್ಲಿ ನಾನು ದಾಸವಾಳ ಹೂವು ತೊಗೊಂಬಂದು ಹಾಕಿದ್ದೆ. ಮೊಗ್ಗಿರುತ್ತಲ್ವ, ಅದನ್ನು ತೊಗೊಂಬಂದು ಹಾಕಿದ್ದೆ. ಅದೆಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ಬೆಳಗ್ಗೆನೇ ಈ ರೀತಿ ಹೂವುಗಳ್ನ ಗಿಡಗಳ್ನ ನೋಡೋದಂದರೆ ನಂಗೆ ತುಂಬಾ ಇಷ್ಟ. ಏನು ಮಾಡೋದು, ನಮ್ಮ ಮನೆ ಮುಂದೆ ಯಾವ ಗಿಡ ಇಲ್ಲ, ಯಾವುದೂ ಇಲ್ಲ. ಇದು 7 ಸುತ್ತಿನ ಮಲ್ಲಿಗೆ ಅಂತ ಹೇಳ್ತಾರಲ್ವ, ದುಂಡು ಮೊಗ್ಗು ಅಂತ, ಅದು ತುಂಬಾ ಚೆನ್ನಾಗಿ ಸ್ಮೆಲ್ ಅಂತೂ ಘಮ ಘಮ ಅಂತ ಬರ್ತಾಯಿತ್ತು. ಆದರೂ ಸ್ಮೆಲ್ ನೋಡಿದ್ರೇ ಎಷ್ಟು ನಂಗೆ ಖುಷಿ ಆಗ್ತಾಯಿತ್ತು ಗೊತ್ತಾ. ಆ ರೀತಿ ಇರೋಂಥ ಹೂವನ್ನ ಮುಡ್ಕೊಳಕ್ಕಂದರೆ ನಂಗೆ ತುಂಬ ಇಷ್ಟ. ಇವಾಗ ಪೂಜೆಗೆ ಹೂವನ್ನೆಲ್ಲ ತೆಗೆದುಕೊಡ್ತಾ ಇದ್ದೀನಿ ಅಮ್ಮಂಗೆ. ಹಾಗೆ ಮನೇಲಿ ಕೂಡ ಸ್ವಲ್ಪ ಹೂವಿತ್ತು, ಅದರ ಜೊತೆಗೆ ಇದನ್ನು ಕೂಡ ಇಟ್ಟು ಇವಾಗ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಮೊಗ್ಗುಗಳು ಕೂಡ ಇನ್ನೂ ಅರಳಿಲ್ಲ ನೋಡಿ, ಇನ್ನೂ 4 ಮೊಗ್ಗಿದೆ. ಇದು ನಾಳೆಗೆ ಬರುತ್ತೆ, ಏನೂ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ಏನಂದರೆ ಮೊಗ್ಗು ತೊಗೊಂಬಂದ್ಬಿಟ್ಟು ನಾವು ನೀರಲ್ಲಿ ಹಾಕಿಟ್ಬಿಟ್ರೆ ಅದು ಹಳ್ಕೊಂಬಿಡುತ್ತೆ. ಅಂದರೆ ಇವತ್ತು ಸಂಜೆ ಹಾಕಿದ್ದೀವಿ ಅಂದರೆ ನಾಳೆ ಬೆಳಗ್ಗೆಗೆ ಅದು ಅಳ್ಕೊಂಡು ಈ ರೀತಿ ಹೂವು ಥರ ಆಗಿರುತ್ತೆ. ಮತ್ತು ಇಲ್ಲಿ ಅಮ್ಮ ಪೂಜೆಗೆಲ್ಲ ಜೋಡಿಸ್ಕೊತಾ ಇದ್ದಾರೆ. ಇವತ್ತು ನಾನು ಏನು ಪೂಜೆ ಮಾಡ್ತಾ ಇಲ್ಲ, ಯಾಕಂದರೆ ಮಕ್ಕಳನ್ನ ರೆಡಿ ಮಾಡೋದ್ರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಇವಾಗ ನಾನು, ಅಮ್ಮ ಮತ್ತು ನಮ್ಮ ಮನೆಯವರು, ನನ್ನ ಮಕ್ಕಳೆಲ್ಲ ರೆಡಿಯಾಗಿ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ದಾವಣಗೆರೆಯಲ್ಲೂ ಕೂಡ ಕೊಟ್ಟೂರೇಶ್ವರನ ದೇವಸ್ಥಾನ ಇದೆಯಲ್ಲ, ದುಗ್ಗಮ್ಮನ ಪೇಟೆಯಲ್ಲಿ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಂತೂ ಹೋಗೋದಕ್ಕಾಗಲಿಲ್ಲ, ಹೋದ ವರ್ಷ ನಾನು ಅಲ್ಲೇ ಇದ್ದೆ. ಆದರೆ ಏನು ಮಾಡೋದು, ಟೈಮ್ ಒಂದೇ ರೀತಿ ಇರೋದಿಲ್ಲ. ಹೋಗಬೇಕಂತ ಆಸೆ ಇತ್ತು, ಬಟ್ ಹೇಳ್ತೀವಲ್ವ, ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಇನ್ನೊಂದು. ಹಾಗಾಗಿ ಹೋಗೋದಕ್ಕಾಗಲಿಲ್ಲ. ಮತ್ತು ಇಲ್ಲೂ ಕೂಡ ಆ ತಂದೆನೇ ಇರೋದ್ರಿಂದ ಇಲ್ಲಿಗೆ ಬಂದು ಇಲ್ಲಿ ಹಣ್ಣು ಕಾಯೆಲ್ಲ ಮಾಡಿಸ್ಬಿಟ್ಟು ಆಶೀರ್ವಾದ ತಗೋತಾ ಇದ್ದೀವಿ. ನನಗೂ ಒಂದು ರೀತಿ 50-50% ಆ ರೀತಿ ನನಗೆ ಒಂದು ಸಲ ಸ್ವಲ್ಪ ದುಃಖ, ಒಂದು ಸ್ವಲ್ಪ ಖುಷಿ ಅನ್ನೋದಿತ್ತು. ಆದರೂ ಎಲ್ಲ ಆ ತಂದೆ ಮೇಲೆ ನನ್ನ ಭಾರ ಎಲ್ಲ ಹಾಕ್ಬಿಟ್ಟು ನನ್ನ ಪಾಡಿಗೆ ನಾನು ಇವಾಗಿದ್ದೀನಿ. ಈಗ ದೇವ್ರ ದರ್ಶನಕ್ಕೆ ಕೂಡ ಬಂದೆ. ಇಲ್ಲಿ ದೇವ್ರ ದರ್ಶನ ಮಾಡಿ ಅದಾದಮೇಲೆ ನಮ್ಮ ಮನೆ ದೇವರು, ಅದನ್ನು ಬಿಡೋದಕ್ಕಾಗತ್ತಾ? ನಮ್ಮ ಮನೆ ದೇವರು ಯಾವುದಂತ ಆಲ್ರೆಡಿ ನಿಮ್ಗೆ ಗೊತ್ತು, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ. ಅಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ಶ್ರೀಶೈಲಕ್ಕಲ್ಲ, ನಮ್ಮೂರಲ್ಲಿರೋಂಥ ದೇವಸ್ಥಾನ. ಪ್ರತಿ ವಾರ ಕೂಡ ನಮ್ಮ ಮನೆಯವ್ರು ಬರ್ತಾಯಿದ್ರು ಸೋಮವಾರ. ಆದರೆ ಮನೆಯಿಂದ ಇದು ಸ್ವಲ್ಪ ದೂರ ಆಗುತ್ತೆ, ಹಾಗಾಗಿ ಅಲ್ಲಿಂದ ಇಲ್ಲಿಗೆ ನಡ್ಕೊಂಬರೋದು ಒಂದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ನಮ್ಮ ಮನೆಯವರು ಬರ್ತಾ ಇಲ್ಲ. ಯಾವಾಗಲಾದರೂ ಈ ರೀತಿ ಫಂಕ್ಷನ್ಸ್ ಇದ್ದಾಗ, ಹಬ್ಬ ಇದ್ದಾಗ, ತೇರು, ಈ ರೀತಿ ಜಾತ್ರೆ ಆ ಥರ ಟೈಮಲ್ಲಿ ಅಂತೂ ಬರ್ತೀವಿ. ಹಾಗೆ ನೆನೆಸ್ಕೊಂಡ ತಕ್ಷಣ ಕೂಡ ಬರ್ತೀವಿ. ಇವತ್ತು ಪೂಜೆ ನಾವು ಈ ರೀತಿ ಮಾಡಿದ್ದೀವಿ ಮನೇಲಿ. ನಮ್ಮ ಕೈಲಾದಷ್ಟು ಆ ದೇವ್ರು ನಮಗೇನು ಕೊಟ್ಟಿದ್ದಾನೋ ಅದರಲ್ಲೇ ಪೂಜೆ ಮಾಡಿ ತೃಪ್ತಿ ಮಾಡ್ಕೊಂಡಿದ್ದೀವಿ. ಆ ದೇವರಿಗೆ ಒಂದು ಅಂದರೆ ಏನಂತಾರೆ, ಒಂದು ಊದಿನ ಕಡ್ಡಿ ಹಚ್ಚಿದ್ರೂ ಸಹ ಆ ದೇವರು ಸಂತೃಪ್ತಿ ಕೊಡ್ತಾನೆ. ಮೇನ್ ಏನಂದರೆ ನಮ್ಮ ಭಕ್ತಿ ಭಾವ ಕೇಳ್ತಾನೆ ಹೊರತು ನಾವೇನು ಇಕ್ಕಿದ್ದೀವಿ, ನಾವು ಹೇಗೆ ಪೂಜೆ ಮಾಡಿದ್ದೀವಿ ಅನ್ನೋದನ್ನು ಕೇಳೋದಿಲ್ಲ. ಪ್ರತಿ ಸಲ ಅನ್ಕೋತಾ ಇದ್ದೆ, ಅಂದರೆ ನಾವು ಪೂಜೆ ಮಾಡೋ ಟೈಮಲ್ಲೆಲ್ಲ ಎಲ್ಲ ಇರಬೇಕು, ಹಾಗಿದ್ದರೆ ಪೂಜೆ ಚೆನ್ನಾಗಾಗುತ್ತಂತ. ಅದೆಲ್ಲ ಸುಳ್ಳು. ನಮ್ಮ ಭಕ್ತಿ ಭಾವದಿಂದ ಏನಿದ್ದರೂ ಏನಿಲ್ಲ ಅಂದರೂ ಕೂಡ ಆ ದೇವರಿಗೆ ಜಸ್ಟ್ ಎರಡು ಊದ್ಬತ್ತಿ ಹಚ್ಚಿದ್ರೆ ಸಾಕು, ನಾವು ಅಂದ್ಕೊಂಡಿರೋದಾಗುತ್ತೆ. ನೋಡಿ, ನಾನು ನಿಮಗೆ ಅದನ್ನು ವೀಡಿಯೋ ತೋರಿಸ್ತಾ ಇದ್ದೆ, ಅಷ್ಟೊತ್ತಿಗೆ ಮಲ್ಲಿಕಾರ್ಜುನ ಸ್ವಾಮಿ ಫೋಟೋದಿಂದ ಹೂ ಬಿತ್ತು. ಆ ದೇವರೇ ಆಶೀರ್ವಾದ ಮಾಡ್ದ ಅಂತ ಅನಿಸುತ್ತೆ. ಅದಾದಮೇಲೆ ನಾನಿಲ್ಲಿ ನೀರನ್ನೆಲ್ಲ ತೆಗಿತಾ ಇದ್ದೀನಿ. ಏನಪ್ಪ ನೀರನ್ನ ಈ ರೀತಿ ಮನೆ ತುಂಬ ತುಂಬಿಟ್ಕೊಂಡ್ಬಿಟ್ಟಿದ್ದಾರಲ್ಲ, ಏನು ಅಷ್ಟೊಂದು ಕಷ್ಟನಾ ನಿಮ್ಗೆ ನೀರು ಅನ್ನೋದಾದರೆ, ನಿಜವಾಗ್ಲೂ ಅಷ್ಟೊಂದು ಕಷ್ಟ. ಯಾಕಂದರೆ ಈಗ ಬೇಸಿಗೆಗಾಲ ಬಂದಿರೋದ್ರಿಂದ ದಾವಣಗೆರೆಯಲ್ಲಂತೂ ನೀರಿನ ಪ್ರಾಬ್ಲಮ್ ಹೇಳಲೇಬಾರ್ದು, ಅಷ್ಟೊಂದಿರುತ್ತೆ. ಒಂದೊಂದು ಸಲ ಯಾವ ಟೈಮಲ್ಲಿ ನೀರು ಬಿಡ್ತಾರೆ ಅನ್ನೋದೇ ಗೊತ್ತಾಗೋದಿಲ್ಲ. ಒಂದೊಂದು ಸಲ ಬೇಗನೆ ಬಿಡ್ತಾರೆ. ಅಂದರೆ ಇವಾಗ 5 ದಿನಕ್ಕೊಮ್ಮೆ ನೀರು ಬಿಡ್ತಾನೆ ಅಂದರೆ ಅದನ್ನೇ ನಾವು ಕಂಟಿನ್ಯೂ ಮಾಡಿರ್ತೀವಿ, ಅದೇ ರೀತಿ ಬಿಡ್ತಾರೇನೋ ಅಂತ ಅಂದ್ಕೊಂಡಿರ್ತೀವಿ. ಬಟ್ 5 ದಿನಕ್ಕೊಮ್ಮೆ ಬಿಡಲ್ಲ, ಅದಾದಮೇಲೆ 8 ದಿನಕ್ಕೊಮ್ಮೆ, ಇಲ್ಲಾಂದರೆ 15 ದಿನಕ್ಕೊಮ್ಮೆ, ಇಲ್ಲ 12 ದಿನಕ್ಕೊಮ್ಮೆ ಹಿಂಗೆ ಬಿಡ್ತಾರೆ. ಹಾಗಾಗಿ ನೀರು ಯಾವಾಗ ಬಿಡ್ತಾರೋ ಏನೋ ಅಂತ ಗೊತ್ತಾಗೋದಿಲ್ವಲ್ಲ, ಹಾಗಾಗಿ ನಾವು ಈ ರೀತಿ ನೀರನ್ನೆಲ್ಲ ತುಂಬಿಟ್ಕೊಂಡಿರ್ತೀವಿ. ಈ ನೀರನ್ನು ಸ್ನಾನಕ್ಕೆಲ್ಲ ಬಳಸ್ಕೋತೀವಿ, ಮತ್ತು ಅಡುಗೆಗೆ ಏನಂದರೆ ತರಕಾರಿ ತೊಳೆಯೋದಕ್ಕೆ ಅದಕ್ಕೆಲ್ಲ ಬಳಸ್ಕೋತೀವಿ. ಇವಾಗ ನಾವು ಈ ಸ್ಟೀಲ್ ಅಂದರೆ ಸಿಲ್ವರ್ ಬಾಕ್ಸಲ್ಲೂ ಕೂಡ ನೀರು ಹಾಕಿಟ್ಟಿದ್ವಿ. ಅದನ್ನು ಬಕೆಟಲ್ಲಿ ಹಾಕ್ಬಿಟ್ಟು ಆ ಬಾಕ್ಸ್ನ ಸೈಡಲ್ಲಿ ಎತ್ತಿಕ್ಕಣ ಅಂತಂದೇಳಿ ನೋಡ್ತಾ ಇದ್ದೀನಿ. ಯಾಕಂದರೆ ಇದು ನಮ್ಮದು ಚಿಕ್ಕ ಮನೆ ಇರೋದ್ರಿಂದ ಅದರಲ್ಲೂ ಕೂಡ ಅಡುಗೆ ರೂಮಲ್ಲಿ ನೀವು ಎಲ್ಲ ವೀಡಿಯೋದಲ್ಲಿ ನೋಡಿದ್ದೀರಾ ಎಷ್ಟೊಂದು ಸಾಮಾನುಗಳಿರುತ್ತೆ ಅಂತಂದೇಳಿ. ಅದರಲ್ಲಿ ಬೇರೆ ನಾವೊಂದು ಬ್ಯಾಸ್ಕೆಟ್ ಥರ ಇಕ್ಕಿದ್ದೀವಿ ನೋಡಿ, ಅದರೊಳಗಡೆ ಅಂತೂ ಕಟ್ಟಿಗೆ ಅಂತೂ ಇದ್ದೇ ಇರುತ್ತೆ. ಡೈಲಿ ನಾವು ಕಟ್ಟಿಗೆನ ಒಲೆ ಹಚ್ಚೋದ್ರಿಂದ ನಮಗೆ ಕಟ್ಟಿಗೆ ಅಂತೂ ಬೇಕೇ ಬೇಕು. ಅದನ್ನು ತೆಗೆದು ನಾವು ಹೊರಗಡೆ ಇಕ್ಕೋದಕ್ಕೂ ಕೂಡ ನಮ್ಗೆ ಜಾಗ ಇಲ್ಲ. ಹಾಗಾಗಿ ಎಲ್ಲದನ್ನು ಕೂಡ ನಾವು ಇಟ್ಕೊಂಡಿರೋದ್ರಿಂದ ಸ್ವಲ್ಪ ನಮಗೆ ಜಾಗ ಅನ್ನೋದು ಕಡಿಮೆ ಅಂತ ಅನ್ನಿಸ್ತಾ ಇದೆ. ಆದರೂ ಕೂಡ ಹೇಗಿದೆಯೋ ಅದನ್ನು ನಾವು ಒಪ್ಕೊಳ್ಳೇಬೇಕು, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಲೇಬೇಕು. ಇದ್ದಿದ್ದರಲ್ಲೇ ಸರಿ ಮಾಡ್ಕೊಂಡು ಹೋಗ್ತೀವಿ. ಹಾಗಿರ್ಬೇಕು ಹೀಗಿರ್ಬೇಕಂತಂದರೆ ಅದೆಲ್ಲ ಕನಸು, ಅದೆಲ್ಲ ನಾವು ಹೇಳ್ಬೋದು ಬಾಯಿಂದ, ಬಟ್ ಅದು ನೆರವೇರೋದು ತುಂಬ ಕಷ್ಟ.
ಹಾಗಾಗಿ ದೇವ್ರು ಏನು ಕೊಟ್ಟಿದ್ದಾನೋ ಅದರಲ್ಲೇ ತೃಪ್ತಿ ಪಟ್ಕೊಂಡು ಇರೋದನ್ನು ನಾವು ಕಲಿಬೇಕಷ್ಟೆ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಿ ನಮ್ಮ ಹಿರಿಯರೇ ಹೇಳಿದ್ದಾರೆ, ಗಾದೆ ಮಾತು ಕೂಡ ಇದೆ. ಹಾಗಾಗಿ ನಾನು ಅದನ್ನೇ ಫಾಲೋ ಮಾಡ್ತೀನಿ. ನನಗೆ ಜಾಸ್ತಿ ಮೊದಲಿಗೆ ತುಂಬ ಆಸೆ ಇದ್ದವು ಹೇಳಬೇಕಂದ್ರೆ. ಇವಾಗ ಮನುಷ್ಯರು ಅಂತ ಅಂದಮೇಲೆ ಎಲ್ರಿಗೂ ಆಸೆ ಅನ್ನೋದು ಕಾಮನ್. ಅದೇ ರೀತಿ ನನಗೂ ಕೂಡ ಆಸೆ ಕನಸುಗಳೆಲ್ಲ ಇದ್ದವು. ಅದು ಮದುವೆಗಿಂತ ಮುಂಚೆ. ಮದುವೆ ಆದಮೇಲೆ ಅದು ಯಾವುದೂ ಇಲ್ಲ. ಯಾಕಂದರೆ ಆವಾಗ ನನ್ನ ಲೈಫ್ ಹೇಗಿದೆ ಅಂತಂದೇಳಿ ನನಗೆ ಅರಿವಾಯಿತು. ಹಾಗಾಗಿ ಆ ದೇವ್ರು ನಮಗೇನು ಕೊಟ್ಟಿದ್ದಾನೋ ಅಥವಾ ಆ ದೇವ್ರು ನಮ್ಗೆ ಹೇಗೆ ನಡೆಸ್ತಾನೋ ಅದ್ರ ಮೇಲೆ ನಾನು ಡಿಪೆಂಡಾಗಿ ನಾನು ಲೈಫ್ನ ಲೀಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಮೇನ್ ಅಂದರೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕಷ್ಟೆ. ನನ್ನ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡಿಸ್ಬೇಕು, ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ನನಗೆ ಆಸೆ. ಹಾಗೆ ನನ್ನ ಅಮ್ಮನೂ ಕೂಡ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದೇ ಆಸೆ. ಯಾಕಂದರೆ ನೀವೇ ಪ್ರತಿಯೊಂದು ವೀಡಿಯೋದಲ್ಲೂ ನೋಡಿದ್ದೀರ ಅಮ್ಮ ಎಷ್ಟೊಂದು ಕಷ್ಟಪಡ್ತಿದ್ದಾರೆ ನಮಗೋಸ್ಕರ ಅಂತ ಹೇಳಿ. ಹಾಗಾಗಿ ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನನ್ನ ಆಸೆ. ಆದಷ್ಟು ನನ್ನ ಕೈಲಾದ ಮಟ್ಟಿಗೆ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ ಅಷ್ಟೇ ಹೇಳ್ಬೋದು. ಅದಾದಮೇಲೆ ಇಲ್ಲಿ ಮನೆಗೆ ಬಂದ್ವಲ್ಲ ದೇವಸ್ಥಾನದಿಂದ ಬಂದಾದಮೇಲೆ ನಾನು ಇಲ್ಲಿ ಅನ್ನಕ್ಕೆ ಇಕ್ಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಇವಾಗ ಟೈಮು ಆಗಲೇ 11 ಗಂಟೆ ಆಯಿತು. ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡಿದಾಗ 11:30 12 ಗಂಟೆ ಆಗ್ತಾ ಬಂತು. ನಾನು ಕರೆಕ್ಟಾಗಿ 1 ಗಂಟೆಗೆ ಇನ್ನೊಂದು ಕಾಲು ಗಂಟೆ ಇದೆ ಅಂದಾಗ ನಾನು ಅನ್ನಕ್ಕೆ ಇಕ್ತಿದ್ದೆ. ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಜಾಸ್ತಿ ಬಿಸಿ ಬಿಸಿ ಅನ್ನ ಊಟ ಮಾಡೋದಕ್ಕಾಗಲ್ಲ ನನಗೆ ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಸ್ವಲ್ಪ ನೋಡಿಕೊಂಡು ಇಕ್ತೀನಿ. ಇವಾಗ ಪಾತ್ರೆಗಳೆಲ್ಲ ನಾನು ತೊಳೆಯೋದಕ್ಕೆಲ್ಲ ತೆಗ್ದೆ. ಸ್ವಲ್ಪ ಅನ್ನಕ್ಕೂ ಕೂಡ ಇಕ್ಬೇಕು ಇವಾಗ. ಇಕ್ಕಿ ಅದಾದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡಬೇಕು. ಹಾಗೆ ಅಡುಗೆ ರೂಮೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೊತಾ ಇದ್ದರೆ ಇರುವೆಗಳು ಇರೋದಿಲ್ಲ. ಇವಾಗ ಬೇಸಿಗೆಗಾಲದಲ್ಲಿ ಏನಂದರೆ ಇರುವೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋತಾ ಇದ್ದರೆ ಒಂದು ಸಣ್ಣ ಅನ್ನದ ಅಗಳು ಬಿದ್ದರೂ ಸಹ ಅದಕ್ಕೆ ಇರುವೆಗಳು ಎಷ್ಟು ತುಂಬ್ಕೊಳೋದು ಗೊತ್ತಾ ಈಗ. ಹಾಗಾಗಿ ನಾ ಅವಾಗಿಂದ ಅವಾಗಲೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಮೊನ್ನೆ ಮಾತ್ರ ಸಖತ್ತಾಗಿ ಇರುವೆ ಹತ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಹೆದ್ರಿಕೆ. ಮಕ್ಕಳು ಇರ್ತಾರಲ್ಲ, ಕತ್ತಲಲ್ಲಿ ಕಾಣ್ತಿರಲ್ಲ, ಹೋಗ್ಬಿಟ್ಟು ಕೈ ಇಟ್ಟು ಕೈ ಎಲ್ಲ ಕಡಿಸ್ಕೊಂಡ್ಬಿಟ್ರೆ ಏನು ಮಾಡೋದು. ಹಾಗಾಗಿ ನಾನು ಅವಾಗ ಅವಾಗಲೇ ಎಲ್ಲ ಕ್ಲೀನ್ ಮಾಡ್ಕೋತೀನಿ. ಇವಾಗ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಅಡುಗೆ ಮಾಡ್ಬೇಕಾದ್ರೂ ಅಷ್ಟೇ ಅವಾಗವಾಗ ಎಲ್ಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಮತ್ತು ಇರುವೆ ಪೆನ್ಸಿಲ್ ಇರುತ್ತಲ್ಲ, ಅದೆಲ್ಲ ಸುತ್ತ ಬರೆದು ಇಕ್ಕಿರ್ತೀನಿ. ಅಂದರೆ ಊಟದ ಐಟಮ್ ನಾವು ಏನು ಇಕ್ಕಿರ್ತೀವೋ ಅದೇನು ಟಚ್ ಆಗದೆ ಇರೋ ರೀತಿ ಬರೆದಿಕ್ತೀನಿ. ಮತ್ತು ಇನ್ನೊಂದು ಏನಂದರೆ, ನೆಲ ಒರೆಸ್ಬೇಕಾದ್ರೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಒರೆಸ್ತೀನಿ. ಇದರಿಂದ ನಮಗೆ ಮನೇಲಿ ಇರುವೆ ಹತ್ತೋದಿಲ್ಲ. ಹಾಗೆ ಇನ್ನೊಂದೇನೆಂದರೆ ಮನೇಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಪಾಸಿಟಿವ್ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ಕೂಡ ಫಾಲೋ ಮಾಡ್ತೀನಿ.
ಇವಾಗ ಹಿರಿಯರು ಏನು ಹೇಳಿರ್ತಾರೋ ಅಥವಾ ನಮ್ಗೆ ತಿಳಿದಂಥವ್ರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡೋದು ನಮಗೂ ಒಳ್ಳೇದಲ್ವ. ಹಂಗಾಗಿ ನನಗೆ ಯಾರಾದರೂ ವಯಸ್ಸಾದವ್ರು ಏನಾದರೂ ಹೇಳಿದ್ರೆ ಅದನ್ನು ಫಾಲೋ ಮಾಡೋವಂಥದ್ದು ಒಂದು ರೀತಿ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ನಾನು ಅದನ್ನು ಫಾಲೋ ಮಾಡ್ತೀನಿ. ಮತ್ತು ಇವಾಗ ಅಡುಗೆ ಮಾಡಿರೋಂಥ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ನನ್ನ ಕೆಲಸ ಮುಗೀತು. ಬಿಸಿಲು ಆಗ್ತಾ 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 ನಮ್ಮ ಮನೇಲಂತೂ ಕೂರೋದಕ್ಕೆ ಆಗ್ತಾಯಿಲ್ಲ. ಇವಾಗ ತುಂಬ ಸೆಕೆ ಆಗ್ತಾಯಿದೆ. ಅದರಲ್ಲೂ ಸಖತ್ತು ಒಂಥರ ಕುಂತ್ರೆ ಸಾಕು, ಸುಮ್ಮನೆ ಫ್ಯಾನ್ ಇದ್ರೂ ನೀರು ಹಂಗೆ ಮೈಯಲ್ಲಿ ಇಳೀತಾ ಇರುತ್ತೆ, ಹಾಗೆ ಸೆಕೆ ಆಗ್ತಾ ಇರುತ್ತೆ. ಯಾಕಂದರೆ ಸೀಟಿನ ಮನೆ ಅಲ್ವಾ, ಹಾಗಾಗಿ ತುಂಬ ಸೆಕೆ. ನಮಗಂತೂ ಕೂರೋದಕ್ಕೂ ಕೂಡ ನಮಗೆ ಆಗೋದಿಲ್ಲ. ಹೊರಗಡೆ ಕೂರೋಣ ಅಂದರೆ ಬಿಸಿಲಿನ ಜಳ ಅದೆಲ್ಲ ಬಡಿತಾ ಇರ್ತವೆ. ಗಿಡಗಳು ಇಲ್ಲ, ಮರಗಳು ಇಲ್ಲ. ಹೇಳಬೇಕಂದ್ರೆ ನಮ್ಮ ಬೀದೀಲಿ ಒಂದೇ ಒಂದು ಮರ ಇದ್ದಿದ್ದು, ಅದು ನಮ್ಮದು. ಅದು ಏನಾಯಿತು ಅಂದರೆ ಒಂದು ಸಲ ಮಳೆ ಬಂದಾಗ ಬಿದ್ದೋಯ್ತು. ಹಾಗಾಗಿ ಆವಾಗ ತೆಗ್ದಿದ್ದು ಮುಗ್ದೇ ಹೋಯಿತು. ಆವಾಗಿನಿಂದ ಇವಾಗ್ನವರೆಗೂ ಕೂಡ ಒಂದು ಮರ ಕೂಡ ನಮ್ಮ ಒಂದು ಮರ ಆಗಲಿ, ಅಂದರೆ ಚಿಕ್ಕ ಚಿಕ್ಕ ಗಿಡಗಳಿದಾವೆ, ಅಂದರೆ ದಾಸವಾಳ ಗಿಡ ಆ ಥರ ಚಿಕ್ಕ ಚಿಕ್ಕದು ಇನ್ನೂ ಇವಾಗ ಇವಾಗ ಹಾಕ್ತಾಯಿದ್ದಾರೆ. ಬಟ್ ಹಾಕೋದಕ್ಕೂ ಪ್ಲೇಸ್ ಇಲ್ಲ ಇವಾಗ ಹೇಳಬೇಕಂದ್ರೆ. ಎಲ್ಲ ಸಿಮೆಂಟ್ ರೋಡ್ ಆಗಿರೋದ್ರಿಂದ ಹಾಕೋದಕ್ಕೂ ಆಗೋದಿಲ್ಲ. ಹಳ್ಳೀಲಿದ್ದರೆ ಎಷ್ಟೋ ಚೆನ್ನಾಗಿತ್ತಲ್ಲಪ್ಪ ನಮ್ಮ ಲೈಫ್ ಅಂತ ಅನಿಸುತ್ತೆ ಯಾವಾಗಲಾದರೂ ಯೋಚನೆ ಮಾಡಿದರೆ. ಯಾಕಂದರೆ ಅಲ್ಲಿನ ವಾತಾವರಣ, ಅಲ್ಲಿನ ಗಾಳಿ ಮತ್ತು ಪ್ರತಿಯೊಂದಕ್ಕೂ ನಾವು ಸಿಟಿಗೆ ಬರಲೇಬೇಕು, ಇಲ್ಲ ಅಂತ ಹೇಳಲ್ಲ. ಬಟ್ ಅಲ್ಲಿನ ವಾತಾವರಣ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ, ವಿಡಿಯೋ ಅಂದರೆ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಬೇಕು, ಹೇಗೆ ಮಾಡಬೇಕು ಹೇಳಿ, ಮತ್ತು ವ್ಯೂಸ್ ಬರ್ತಾಯಿಲ್ಲ ಏನು ಮಾಡಬೇಕು ಹೇಳಿ ಅಂತಂದೇಳಿ. ಆಲ್ರೆಡಿ ನಾನು ಹೇಳಿದ್ದೀನಿ ವ್ಯೂಸ್ ಬರೋದಕ್ಕೆ ಏನು ಮಾಡಬೇಕಂತ. ಹಾಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ಏನಂದರೆ ಪ್ರತಿ ವರ್ಷವೂ ಕೂಡ ಒಂದೊಂದು ಸೆಟ್ಟಿಂಗ್ಸ್ ಅನ್ನೋದು ಚೇಂಜ್ ಆಗ್ತಾ ಹೋಗುತ್ತೆ. ನಾನು ಮಾಡಿದ್ದು 2022ರಲ್ಲಿ ನನ್ನ ಚಾನಲ್ ಓಪನ್ ಮಾಡಿದ್ದು. ನನಗೆ ಆವಾಗಿನ ಸೆಟ್ಟಿಂಗ್ಸಿಗೂ ಇವಾಗಿನ ಸೆಟ್ಟಿಂಗ್ಸಿಗೂ ನನಗೆ ನಿಜವಾಗ್ಲೂ ನೆನಪಿಲ್ಲ. ಹೇಳಬೇಕಂದ್ರೆ ಪ್ರತಿಯೊಂದೂ ಕೂಡ ನಾನು ಮತ್ತೆ ಕ್ರಿಯೇಟ್ ಮಾಡಬೇಕಂದ್ರೂ ನಾನು ಟೆಕ್ ಚಾನಲ್ ನೋಡೇ ಕ್ರಿಯೇಟ್ ಮಾಡೋದು. ಹಾಗಾಗಿ ದಯವಿಟ್ಟು ಟೆಕ್ ಚಾನಲ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಇಲ್ಲ ಟೆಕ್ ಚಾನಲ್ ಅಂದರೆ ನೀವು ಸರ್ಚಿಂಗಲ್ಲಿ how to create YouTube channel ಅಂತ ನೀವು ಸರ್ಚ್ ಮಾಡಿದರೆ ನಿಮಗೆ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ಕೂಡ ನಿಮಗೆ ವೀಡಿಯೋಸ್ ಅನ್ನೋದು ಸಿಗುತ್ತೆ. ನಿಮ್ಗೆ ಯಾವ ಲ್ಯಾಂಗ್ವೇಜ್ ನಿಮಗೆ ಪರ್ಫೆಕ್ಟ್ ಇರುತ್ತೋ, ಅಥವಾ ಕನ್ನಡನೋ ಅಥವಾ ತೆಲುಗು, ಒಟ್ಟು ನಿಮ್ಗೆ ಯಾವುದು ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೋ ಆ ಒಂದು ಲ್ಯಾಂಗ್ವೇಜ್ನ ವೀಡಿಯೋ ಓಪನ್ ಮಾಡ್ಕೊಂಡು ನೋಡಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಹೇಳ್ತಾರೆ ಟೆಕ್ ಚಾನಲ್ ಅವರು. ನನಗೇನೋ ಬಂತು ಸುಮ್ಮನೆ ಬಾಯಿಗೆ ಬಂದಂಗೆ ನಾನು ಹೇಳಿದೆ ಅಂತ ಅಂದರೆ ಅದು ನಿಮ್ಗೆ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ನಮ್ಗೆ ಗೊತ್ತಿಲ್ಲದೆ ಇರೋದನ್ನು ನಾವು ಏನಕ್ಕೆ ನಿಮಗೆ ಸಜೆಸ್ಟ್ ಮಾಡೋಣ. ಹಾಗಾಗಿ ನಾನು ಜಾಸ್ತಿ ಏನು ಹೇಳೋದಕ್ಕೆ ಹೋಗ್ತಾ ಇಲ್ಲ. ದಯವಿಟ್ಟು ಟೆಕ್ ಚಾನಲ್ ನೀವು ನೋಡಿದರೆ ನಿಮಗೆಲ್ಲ ಗೊತ್ತಾಗುತ್ತೆ ವ್ಯೂಸ್ ಹೇಗೆ ಜಾಸ್ತಿ ಮಾಡ್ಕೋಬೇಕು, ಹಾಗೆ ಸಬ್ಸ್ಕ್ರೈಬ್ಸ್ ಹೇಗೆ ಅಂದರೆ ಜಾಸ್ತಿ ಮಾಡ್ಕೋಬೇಕು, ಮತ್ತು ಶಾರ್ಟ್ ವಿಡಿಯೋ ಹೇಗೆ ಮಾಡಬೇಕು, ತಮ್ನೇಲ್ ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು, ವಿಡಿಯೋ ಎಡಿಟ್ ಹೇಗೆ ಮಾಡಬೇಕು, ಪ್ರತಿಯೊಂದು ವೀಡಿಯೋಸ್ನೂ ಕೂಡ ಇದೆ.
ನಾನು ಇನ್ ಶಾರ್ಟಲ್ಲಿ ಆಲ್ಮೋಸ್ಟ್ ಒಂದು ಸಲ ತೋರಿಸಿದ್ದೀನಿ. ಬೇಕಾದರೆ ನಾನು ವೀಡಿಯೋ ಎಡಿಟಿಂಗ್ನ ಅದರಲ್ಲೂ ಕೂಡ ನಾನು ತೋರಿಸ್ತೀನಿ, ನಾನು ಸಿಂಪಲಾಗಿ ಯಾವ ರೀತಿ ಮಾಡ್ಕೋತೀನಿ ಅಂತ ಅಂದು, ಹಾಗೆ ತಮ್ನೇಲ್ ಯಾವ ರೀತಿ ಮಾಡಬೇಕಂತ ಅದೊಂದು ಎರಡು ವೀಡಿಯೋ ನಾನು ತೋರಿಸ್ತೀನಿ. ನೀವು ಓಕೆ ಮಾಡಿ ಅಂತ ಹೇಳಿದರೆ ಮಾತ್ರ ತೋರಿಸ್ತೀನಿ. ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗೇನು ಗೊತ್ತಿದೆಯೋ ಅಷ್ಟನ್ನು ನಾನು ಹೇಳಬಲ್ಲೆ, ಗೊತ್ತಿಲ್ಲದೆ ಇರೋದನ್ನೆಲ್ಲ ನಾನು ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್. ಹಂಗಾಗಿ ಹೇಳ್ತಾ ಇದ್ದೀನಿ, ನನ್ನಿಂದ ನಿಮಗೆ ಪ್ರಾಬ್ಲಮ್ ಆಗೋದು ಬೇಡ. ನಾನು ಏನೋ ಹೇಳೋದು ಅದೇನೋ ಕ್ರಿಯೇಟ್ ಆಗದೆ ಇರೋದು ಆ ರೀತಿ ಮಾಡೋದು ಬೇಡ. ಸುಮ್ಮನೆ ವೀಡಿಯೋ ನೋಡಿ ನಿಮಗೆ ವೇಸ್ಟ್ ಆಗೋವಂಥದ್ದು ಬೇಡ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ದಯವಿಟ್ಟು ಟೆಕ್ ಚಾನಲ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಕಾಂಟ್ಯಾಕ್ಟ್ ಮಾಡದೇ ಇದ್ದರೂ ಪರವಾಗಿಲ್ಲ, ನೀವು ಟೆಕ್ ಚಾನಲ್ಸ್ನ ನೋಡಿ ಅಷ್ಟೇ. ಅದ್ರಲ್ಲಿ ನೋಡಿದ್ರೆ ಸಾಕು, ನಿಮ್ಗೆ ಪ್ರತಿಯೊಂದು ವೀಡಿಯೋನು ಅವರು ತೋರಿಸ್ತಾರೆ. ಹಾಗೆ ನಾನು ಹೇಳಿದ್ನಲ್ವ ತಮ್ನೇಲ್ ಹಾಗೆ ವೀಡಿಯೋ ಎಡಿಟಿಂಗು ನಾನು ಇನ್ ಶಾರ್ಟಲ್ಲಿ ಮಾಡ್ತೀನಿ. ಇನ್ ಶಾರ್ಟಲ್ಲಿ ಯಾವ ರೀತಿ ಮಾಡೋದು ಅದನ್ನು ಹೇಳ್ಕೊಡ್ತೀನಿ. ನನಗೆ ಇನ್ ಶಾರ್ಟ್ ಈಸಿ ಅಂತ ಅನಿಸುತ್ತೆ, ಹಾಗಾಗಿ ನಾನು ಇನ್ ಶಾರ್ಟಲ್ಲೇ ಮಾಡ್ತೀನಿ. ಕೈನ್ ಮಾಸ್ಟರ್ ನನಗೆ ನಿಜವಾಗ್ಲೂ ನನಗೆ ಅದರಲ್ಲಿ ಎಡಿಟ್ ಮಾಡೋಕ್ಕೆ ಬರಲಿಲ್ಲ, ನಮ್ಮ ಮನೆಯವ್ರಿಗೆ ಬರುತ್ತೆ, ಬಟ್ ನನಗೆ ಬರ್ತಾ ಇಲ್ಲ. ಹಾಗಾಗಿ ನಾನು ಇನ್ ಶಾರ್ಟಲ್ಲಿ ಮಾಡ್ತೀನಿ. ನಿಮಗೆ ಅದೊಂದು ಬೇಕಾದರೆ ಅದನ್ನು ಕೂಡ ನಾನು ತೋರಿಸ್ತೀನಿ. ಹಾಗೆ ಕೆಲವೊಂದು ಇಬ್ಬರು ಮೂವರು ಕೇಳ್ತಾಯಿದ್ರಿ, ಅಕ್ಕ ನೀವು ಕೊಟ್ಟೂರಿಗೆ ಬನ್ನಿ, ಕೊಟ್ಟೂರಿಗೆ ಬನ್ನಿ, ತೇರಿಗೆ ಬನ್ನಿ ಅಂತ ಹೇಳಿ. ನಿಜವಾಗ್ಲೂ ನಮಗೆ ತೇರಿಗೆ ಬರೋದಕ್ಕಾಗಲಿಲ್ಲ, ಹಾಗಾಗಿ ನಾನು ಬರೋದಕ್ಕಾಗಲಿಲ್ಲ. ಆ ಕಾಮೆಂಟ್ಸ್ಗೂ ನಾನು ರಿಪ್ಲೈ ಮಾಡಿಲ್ಲ ಹೇಳಬೇಕಂದ್ರೆ. ನೋಡೋಣ, ನೆಕ್ಸ್ಟ್ ಇಯರ್ ಆದರೆ ಬರೋಣ. ಹಾಗೇ ಉಕ್ಕುಡುಗತ್ರಿಗೂ ಬನ್ನಿ ಅಂತ ಹೇಳಿ ಕೇಳ್ತಾ ಇದ್ದೀರಾ, ಅದನ್ನು ಕೂಡ ಟ್ರೈ ಮಾಡ್ತೀನಿ. ನಿಜವಾಗ್ಲೂ ಬರಬೇಕಂತ ಇದೆ ಅಲ್ಲಿಗೆ, ಟ್ರೈ ಮಾಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ ಬರೋದಕ್ಕೆ. ಬಂದಮೇಲಂತೂ ಎಲ್ಲರೂ ಮೀಟ್ ಆಗ್ತೀನಿ. ತುಂಬ ಜನ ಮೀಟ್ ಅಂದರೆ ಸಿಕ್ಕಿದ್ರು ನನಗೆ ಒಂದು ಸಲ ಇದೇ ರೀತಿ ಶಿವರಾತ್ರಿ ಟೈಮಲ್ಲಿ ಬಂದಾಗ ತುಂಬ ಜನ ಸಿಕ್ಕಿದ್ರು ನನಗೆ. ಎಲ್ಲರೂ ಕೂಡ ಬಂದು ಮಾತಾಡ್ಸೋದೆಲ್ಲ ನೋಡ್ಬಿಟ್ಟು ನಂಗೆ ತುಂಬ ಖುಷಿ ಆಯಿತು. ಬೇರೆ ಊರಿಂದ ಮತ್ತು ಬೇರೆ ಸ್ಟೇಟಿಂದನೂ ಕೂಡ ಆಂಧ್ರದವರು ಕೂಡ ಬಂದು ಮಾತಾಡಿಸಿದಾಗ ನಂಗೆ ತುಂಬ ಖುಷಿ ಆಯಿತು. ಸೊ ಅಲ್ಲಿಂದನೂ ಕೂಡ ನಾನು ನೋಡೋರು ಇದ್ದಾರಲ್ಲ ಅಂತಂದೇಳಿ. ಹಾಗೆ ಫ್ರೆಂಡ್ಸ್, ಒಂದು ಯಾರ್ಯಾರು ಯಾವ್ಯಾವ ಊರಿಂದ ನೀವು ವೀಡಿಯೋಸ್ನ ನೋಡ್ತಿದ್ದೀರಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ಯಾಕಂದರೆ ನನಗೂ ಕೂಡ ಗೊತ್ತಾಗಬೇಕು ಎಲ್ಲೆಲ್ಲಿಂದ ನಾನು ವೀಡಿಯೋಸ್ನ ನೋಡ್ತಿದ್ದೀರಾ ಅನ್ನೋದನ್ನು. ಸೊ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇಷ್ಟು ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಲೈಕ್ ಕೊಡೋದ್ರಿಂದ ನಮ್ಗೆ ಇನ್ನೂ ಮೋಟಿವೇಶನ್ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ keep watching my channel friends. Have a nice day. ಇಷ್ಟು ಇವತ್ತಿನ ವಿಡಿಯೋ. ಬಾಯ್ ಬಾಯ್.